ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಜಿಲ್ಲಾ ಶಾಖೆ ದಾವಣಗೆರೆ, ಎಲ್ಲ ಧಾರವಾಡ ಜಿಲ್ಲೆಯ ಎಲ್ಲ ತಾಲೂಕಿನ ಸಂಚಾಲಕರು ಹಾಗೂ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಪ್ರಧಾನ ಮುಖ್ಯ ಸಂಚಾಲಕರು ಮತ್ತು ಕರ್ನಾಟಕದ ಎಲ್ಲ ತಾಲೂಕುಗಳ ಪ್ರಧಾನ ಮುಖ್ಯ ಸಂಚಾಲಕರು, ಈ ರಾಜ್ಯದ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರ ವತಿಯಿಂದ ಇಂದು ನಾವು ಒಂದು ಸಂತಸದ ಸುದ್ದಿಯನ್ನು, ಸಿಹಿ ಸುದ್ದಿಯನ್ನು ನಾವೆಲ್ಲ ಪ್ರಕಟಿಸುತ್ತಿದ್ದೇವೆ. ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಸನ್ಮಾನ್ಯ ಶ್ರೀ ಎಂ ಪಿ ಎಂ ಷಣ್ಮುಖಯ್ಯನವರಿಗೆ Global Human Human Peace University U S A ಇವರಿಂದ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಸಲ್ಲಿಸಿದ ಶ್ಲಾಘನೀಯ ಸೇವೆಯನ್ನು ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನವನ್ನು ಘೋಷಿಸಿದ್ದಾರೆ. ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಚೆನ್ನೈನಲ್ಲಿ ಅವರು ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಸ್ವೀಕರಿಸಲಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಾಜ್ಯದ ಸಮಸ್ತ ನಿವೃತ್ತ ನೌಕರರ ವತಿಯಿಂದ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಬೆಂಗಳೂರು ಕೇಂದ್ರ ಸಮಿತಿಯ ವತಿಯಿಂದ, ರಾಜ್ಯದ ಎಲ್ಲ ಜಿಲ್ಲಾ ಶಾಖೆಗಳ ವತಿಯಿಂದ ಅತ್ಯಂತ ಹರ್ಷಭರಿತರಾಗಿ, ಅತ್ಯಂತ ಆನಂದಮಯವಾಗಿ, ಅತ್ಯಂತ ಅಭಿನಂದನೀಯವಾಗಿ, ಅತ್ಯಂತ ಆನಂದದಿಂದ, ಹರ್ಷದಾಯಕದಿಂದ ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಎಂ ಪಿ ಎಂ ಷಣ್ಮುಖಯ್ಯನವರು ನಮ್ಮ ನೇತಾರರು, ನಮ್ಮ ನಾಯಕರು, ನಮ್ಮ ಕಣ್ಮಣಿಗಳಿಗೆ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಅವರಿಗೆ ಆ ದೇವರು ಇನ್ನೂ ಹೆಚ್ಚಿನ ಕೀರ್ತಿಯನ್ನು ಲಭಿಸಲಿ. ಅವರ ಒಂದು ಸೇವೆಗೆ ಸಂದ ಫಲಕ್ಕೆ ನಾವೆಲ್ಲರೂ ಭಾಗಿಯಾಗೋಣ. ಅವರು ಅವರಿಗೆ ದೊರೆತ ಫಲದಲ್ಲಿ ನಾವು ಹಂಚಿ ತಿನ್ನೋಣ. ಅವರೊಟ್ಟಿಗೆ ನಾವು, ನಮ್ಮೊಟ್ಟಿಗೆ ಅವರು, ಗೆದ್ದೇ ಗೆಲ್ಲುವೆ ಒಂದು ದಿನ. ಡಾಕ್ಟರ್ ಎಂ ಪಿ ಎಂ ಷಣ್ಮುಖಯ್ಯನವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿಮಾನದ ಅಭಿವಂದನೆಗಳು. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ. ನನ್ನೊಂದಿಗೆ ದಾವಣಗೆರೆಯಿಂದ ಹುಬ್ಬಳ್ಳಿಯ ರೈಲಿನಲ್ಲಿ ಶ್ರೀಯುತ ಶೇಖರ್ ಬಿಸೆರೊಟ್ಟಿಯವರು ಮತ್ತು ಶ್ರೀಯುತ ವಿಜಯ್ ಅಣಜಿಯವರು ಹಾಗೂ ಬಸವರಾಜ್ ಉಣಕಲ್ ಅವರು ನಮ್ಮೊಂದಿಗೆ ಇದ್ದಾರೆ. ಡಾಕ್ಟರ್ ಎಂ ಪಿ ಎಂ ಷಣ್ಮುಖಯ್ಯನವರಿಗೆ ಅಭಿಮಾನದ ಅಭಿವಂದನೆಗಳ ಮಹಾಪೂರ.